ಅಯ್ಯಯ್ಯೋ ನನ್ನ ಕಪಾಳ ಕಲ್ಲಿ, ನನ್ನ ಹೊಡಿತೀಯಾಲೆ ನೀನ? ಇಲ್ಲ, ನನ್ನ ರೊಕ್ಕ ಇಸ್ಕೊಂಡ ಕೊಡುವಲ್ಲೆಲ್ಲ ನಿನಗ ದೊಡ್ಡ ಸಾಧನೆ ಮಾಡಿ ಅಂತ ಹೇಳಿ ಶಾಲ್ ಹೊದಿಸಿ ಸನ್ಮಾನ ಮಾಡ್ತಾನ ತಡಿ ನಿನಗ. ಬೆಂಡ್ಲಿ ಇಸ್ಕೊಂಮಟ ಇಸ್ಕೊಂಡು ನನ್ನ ರೊಕ್ಕ ಕೊಡ್ಲೆ ಅಂದ್ರ ನಾಟಕ ಮಾಡ್ತೀಯ? ಮನಿ ಮಠ ಕೇಳಾಕ್ ಬಂದ್ರ ನನಗ ಬಾಯಿಗೆ ಬಂದಂಗ್ ಬೈತಿ. ನೀನ್ ಹೊಡಿದಲ್ ನಿನ್ನ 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 ಏನ್ ಮಾಡಿರು ನನ್ನ ಸಿಟ್ಟು ಹೋಗುದಿಲ್ಲ. ನನಗ ಹೊಡಿತೀಯಾಲೆ? ಐತಿಲೆ ಕಲ್ಲಿ ನಿನಗ, ಐತಿ ನಿನಗ, ತಡಿ ಒಂದಿಟ ನಿನ್ನ ಮಾಡ್ತಾ ನಿನ್ನ. ಲೇ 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 ನಾಗಿ, ನನ್ನ ಹೊಡಿತೀಯಾಲೆ ನೀನು? ನನ್ನ ಹೊಡಿತೀಯ ನೀನ? ಬಿಡಾಡಿ, ನೀ ನನ್ ಹೊಡಿತಿ? ನೀ ನನ್ ಹೊಡಿತಿ? ಕೊಟ್ಟಿದ್ ರೊಕ್ಕ ಕೇಳಾಕ್ ಬಂದ್ರ ಹೊಡಿತೀಯಾಲೆ? ಮನಿ ಬಾಕಲಿಗೆ ಬಂದಾರ್ಗೆ ಹೊಡ್ ಕಳಿಸ್ತಿ. ನಿನಗ ಐತ್ಲಿ ನಿನಗ, ನಿನ್ನ ಬಿಡುದಿಲ್ಲ ಇವತ್ತು ನಿನ್ನ. ಬರ್ಲಿ ಬರ್ಲಿ ಐತಿ ನಿನಗ. ನನ್ನ ಹೊಡಿತೀಯ ಹೊಡಿತೀಯ? ಏ ಏ ಏನ್ ಮಾಡಕತ್ತಿರ್ಲಿ? ಎದಕ್ ಹೊಡ್ದಾಡಕತ್ತೀರಿ ಹಂಗ? ಏ ಬಿಡ್ಲಿ, ಎದಕ್ ಹೊಡ್ದಾಡಕತ್ತೀರಿ? ಬಿಡ್ರಿ ಕೈ. ಏ ಬಿಡ್ರಿ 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 ಬಿಡ್ರಿ. ಸರಿ ಇಲ್ಲಿ ಪಾರಕ್ಕ ಐತಕಿಗೆ, ಸರಿ ಇಲ್ಲಿ ಒಂದಿಟ ನಡಕ್ ಬರಾಕೋಬೇಡ ನೀನು, ಸರಿ ಇಲ್ಲಿ ಬಾಲೇ ಬಾ. ಏನ್ ಮಾಡ್ತೀಯ ನೋಡಿ ಬಿಡ್ತಾನೆ ಬಾ, ನಾನು ಬಂದರ ಬಾ ನೀ ಇಲ್ಲಿ. ಅಲ್ಲ ಏನಾಗೈತೆ ನಿಮ್ಮಿಬ್ಬರಿಗೆ? ಎದಕ್ಕೆ ಹಿಂಗ್ ಜಗಳ ತೆಗ್ದಿರಿ? ಅಲ್ಲ ಕುಸ್ತಿ ಹಿಡಿದಿರಲ್ಲ ಗಂಡ ಮಕ್ಳಂಗ, ಏನ್ರಲ್ಲೇ ನೀವು? ಪರಕ ಹಂಗದು ಹೇಳಿರ ಕೇಳುದಿಲ್ಲಕಿ. ಸರಿ ಇಲ್ಲಿ ಒಂದಿಟ, ಹಾ ಗಂಡ ಮಕ್ಳಂಗ ಹೊಡಿಬೇಕಕ್ಕಿಗೆ, ಕುಸ್ತಿನ ಹಿಡಿಬೇಕಕ್ಕಿ ಕೂಡ, ಹಂಗಂದ್ರ ಬಗ್ಗತಾಳಕಿ. ಸರಿ ಇಲ್ಲಿ ಒಂದಿಟ ಬಾರಲೇ ಬಾ, ಯಾರು ಹೊಡಿತಾರ ನೋಡ್ತಾನ ಬಾ ನೀನ. ಬಂದರ ಬಾ ಇಲ್ಲಿ, ನೀ ದಾಟಿ ಬಾ ಇಲ್ಲಿ, ನಿನಗೈತ್ ನಿನಗ. ಬನ್ನಿಲೆ ಬಂದ್ ನಿನಗ ಹೊಡೆದ ಹೊಡಿತೇನ್ಲೆ ನೀನ್ ಇವತ್ತ. ಏ ಬಾಯ್ ಮುಚ್ಚ್ರೆ, ಎದಕ್ ಹಂಗ ಮಾಡಕತ್ತೀರಿ? ನಾಯಿ ಜಗಳ ಆಡ್ದಂಗ ಜಗಳ ಆಡಕತ್ತೀರಿ ನೋಡ್ ಹಂಗ. ಬಾಂತೀಕಿ ಹೊಡಿತೇನಂತಾಕಿ. ಪರಕ ತಡಿ ಒಂದಿಟ ಒಂದಿಟ ತಡಿ ಸುಧಾರಿಸ್ಕೋತಾನಿ. ಹಾ ಪರಕ ನೀನ ಹೇಳ, ಯಾರ್ ತಪ್ಪೈತಿ ನೀನ ಹೇಳ. ನಾನು ಕೊಟ್ಟಿದ್ ರೊಕ್ಕ ಕೇಳಾಕ್ ಬಂದ್ರೆ ಈ ಬಿಡಾಡಿ ಬಾಯಿಗೆ ಬಂದಂಗ ಮಾತಾಡ್ತಾಳ ನನ್ನ. ಕೊಡುದಿಲ್ಲ ನೋಡು, ಏನ್ ಮಾಡ್ಕೋತಿ ಮಾಡ್ಕೊ ಅಂತಾಳಿಕಿ. ಅಲ್ಲೇ ಪರಕ ನಾ ಈಕಿ ರೊಕ್ಕ ಕೇಳಾಕ್ ಬಂದನಿ, ನಾ ಕೊಟ್ಟಿದ್ ರೊಕ್ಕ ನಾ ಕೇಳಾಕ್ ಬಂದನಿ. ಈ ಬೆಂಡ್ಲಿ ಆಗ ಕೊಡ್ತಾನಂತೇಳಿ ನನ್ನ ಕಡೆ ರೊಕ್ಕ ಇಸ್ಕೊಂಡು ಇನ್ನಾದ್ರೂ ಕೊಡುವ ಪರಕ. ಆ ಗುಂಪಿನ ರೊಕ್ಕವು ನಾನು ಗುಂಪಿಗೆ ತುಂಬಕ್ಕೂ ಕೊಡಲಿ ಅಂದ್ರ ಆಗುದಿಲ್ಲ ನನಗ. ನನ್ನಂತೆಕಿಲ್ಲ, ಇದ್ದಾಗ ಕೊಡ್ತಾನಿ ಹೋಗಂತಾಳಿಕಿ ನನಗ. ಏಯ್ ಮತ್ತೇನ್ ಹೇಳ್ಬೇಕು ನಿನಗ? ನನ್ನಂತೆಕ ರೊಕ್ಕಿಲ್ಲ, ಇದ್ದಾಗ ಕೊಡ್ತಾನಿ ಹೋಗಂದನಿ. ಇಲ್ಲಿ ಎಲ್ಲಿಂದ ಕೊಡ್ಲನ? ಹಾ ಎಲ್ಲಿಂದ ಕೊಡ್ಲೆ? ಇದ್ರ ಕೊಟ್ಟನ್ ನಾನು, ನನ್ನ ಕಡೆ ಈಗ ರೊಕ್ಕ ಇಲ್ಲ, ಕೊಡ್ತಾನ ಹೋಗಂತೇಳಿ ನೀ ಹೋಗ್ಬೇಕು ಸುಮ್ನ. ಹ್ಮ್ ಹೋಗ್ಬೇಕು ಸುಮ್ನ ಅನ್ನಕ ನಾ ಏನು ಭಿಕ್ಷೆ ಬೇಡಕ್ ಬಂದಿಲ್ಲ ಬಿಡಾಡಿ ನಿನ್ ಮನೆಗೆ. ನಾ ಕೊಟ್ಟಿದ್ ರೊಕ್ಕ ನಾ ಕೇಳಾಕ್ ಬಂದನಿ. ಹೌದಾ ನೀ ಕೊಟ್ಟಿ, ಆದ್ರೆ ನನ್ನ ಕಡೆ ಇಲ್ಲಿ ಹೊಳ್ ಕೊಡಾಕ ಎಲ್ಲಿಂದ ಕೊಡ್ಲಿ ನಾನು? ಇದ್ರ ಕೊಡಕಲ್ಲ ನಿನಗ ರೊಕ್ಕ, ಇಲ್ಲಿ ಎಲ್ಲಿಂದ ಕೊಡ್ಲಾನ? ಅದಕ್ಕ ಹೋಗ್ ಸುಮ್ನ ಅಂದ, ನೀ ಹೋಗ್ಬಿಡಿ ಸುಮ್ನ. ಐ ನಾಗವ್ವ ನಿಂದು ಬಾಳ ಬಿಡ ಇದು. ಅಲ್ಲ ಆಕ್ ರೊಕ್ಕ ಕೊಟ್ಟಿದ್ದನ್ನ ಕೇಳಾಕ್ ಬಂದ್ರ ಹೋಗ್ಬಿಡಿ ಸುಮ್ನ ಅಂತೀಯಲ್ಲಕ್ಕಿಗೆ. ನಿನಗ ಆಚಿದ್ದಾಗ ಕೊಟ್ಟಾಳಕ್ ರೊಕ್ಕ ಪಾಪ, ಮತ್ತೀಗ ಆಕಿಗೆ ಆಚೈತಿ ಅರ್ಜೆಂಟ್ ಐತಿ, ನೀನು ಹೊಳ್ ಕೇಳಾಕ್ ಬಂದ್ರ ಕೊಟ್ಬಿಡ್ಬೇಕು ಆಕಿ ರೊಕ್ಕ. ಹಿಂಗ್ಯಾಕ್ ಮಾತಾಡ್ತಿ ನೀನು? ಪದ್ಧತಲ್ ಬಿಡ ನಿಂದ ಹಿಂಗ್ ಮಾತಾಡುದು. ಮನಿ ಮಠ ಕೇಳಾಕ್ ಬಂದಾಳಕಿ, ಆಕಿಗೆ ಕುಸ್ತಿ ಹಿಡ್ದಿಯಲ್ಲ ಆಕಿ ಕೂಡ ಬಾಯಿಗೆ ಬಂದಂಗ ಮಾತಾಡಿ ಪದ್ಧತಲ್ ಬಿಡ ನಿಂದ. ಬೇಕಂದಾಗ ರೊಕ್ಕ ಇಸ್ಕೊಂಡೇಕಿ ಅಂತಕ, ಮತ್ತೀಗ ಆಕಿ ಬೇಕಾಗೈತಿ ಕೇಳಾಕ್ ಬಂದಾಳ. ಇಲ್ಲಂದ್ರ ಇಲ್ವ ನನ್ನಂತೆಕ ಏನಾರ ಅಡ್ಜಸ್ಟ್ ಮಾಡಿ ಕೊಡ್ತಾನೆ ಅನ್ನೋದೊಂದ್ ಮಾತಿರ್ತತಿ. ನೀ ಏನ ರೊಕ್ಕ ಇಲ್ಲ ನನ್ನಂತೆಕ ಕೊಡುದಿಲ್ಲ ಹೋಗ್ಬಿಡು ಸುಮ್ನ ಅಂತೀಯಲ್ಲ ಆಕಿಗೆ. ಅಲ್ಲ ನಿಂದೆಂತ ಪದ್ಧತಿ ಇದು? ಹಾ ಪಾಪಕ್ಕೆ ಕೊಟ್ಟಾಳಿ ನಿನಗ ರೊಕ್ಕ, ಆಕಿ ಏನ ತಪ್ಪು ಮಾಡ್ಯಾಳ, ಗುಂಪಿನ ರೊಕ್ಕ ಕೊಡಬಾರ್ದಿತ್ತು ಕೊಟ್ಟಾಳ ನಿನಗ. ಕೊಟ್ಟಿಂದ ನೀನಂತೆಕ ಕೇಳಾಕ್ ಬಂದಾಳಾಕಿ ಕೊಡುವ ಹೊಳ್ಳಿ ರೊಕ್ಕ ಅಂತೇಳಿ ನೀನು ಕೊಡ್ತಾನ ಅನ್ನೋದ್ ಬಿಟ್ಟು ಬಾಯಿ ಬಂದಂಗ ಮಾತಾಡ್ತೀಯಲ್ಲ ಆಕಿಗೆ.
ಹ್ಮ್ ಬಾರ ಪಾರಕ್ಕ, ನೀನು ಕಡಿಮಿದ್ದಿ. ನೀನು ಅಕ್ಕಿ ಪರವಾಗಿ ಮಾತಾಡ್ತೀಯಲ್ಲ, ಜಗಳ ಬಿಡ್ಸಕ್ ಬಂದಾಕಿ ಇಬ್ಬರ ಕಡೆನೂ ಇರ್ಬೇಕು. ಅಕ್ಕಿ ಪರವಾಗಿ ಮಾತಾಡ್ತೀಯಲ್ಲ ನೀನು. ನಾಗವ, ಇದು ಪರ ಆಗಿರೋದು ಪ್ರಶ್ನೆ ಅಲ್ಲ, ನಾನು ನ್ಯಾಯ ಯಾರ ಕಡೆ ಐತಿ ಅವ್ರ ಕಡೆ ಮಾತಾಡಕತ್ತಾನಿ. ನೀನ ಹೇಳು, ನೀನು ರೊಕ್ಕ ಬೇಕಂತ ಆಕಿ ಅಂತ ಹೋಗಿದ್ದಿ, ಏನೋ ಅರ್ಜೆಂಟ್ ಐತಿ ಅಂತ ಹೇಳಿ ಆಕಿ ಪಾಪ ಅಂತ ಹೇಳಿ ನಿನಗ ರೊಕ್ಕ ಕೊಟ್ಟಾಳ. ನೀನ್ ಆಕಿಗೆ ಆಕಿಗೆ ಬೇಕಾದಾಗ ಹೊಳ್ ಕೊಡ್ಬೇಕಿಲ್ಲ? ಅದನ್ ಬಿಟ್ಟ ಹಿಂಗ್ ಬಾಕಿ ಬಂದಾರ ಕೂಡ ಜಗಳ ತಕೊಂಡು ಹೊಡೆದಾಡ್ಕೊಂತ ನಿಂದ್ರದು ಚಲೋನ ಇದು ನಾಗವ ನಿನಗ? ನಿನಗರ ಚಂದ ಕಾಣ್ತೈತೆ ಇದು? ಹಾ, ಚಂದ ಕಾಣ್ತೈತೆ ಇದು ನಿನಗ ಒಂದಿಟ್ರೆ? ಹಾ, ಈಗ ಗೊತ್ತಾತ್ ನನಗ, ಅಟ್ರು ಕೂಡ ಮಾತಾಡ್ಕೊಂಡ ಬಂದಿರ್ ನೀವು. ಹಾ, ಈಕಿ ನಾಗವ್ ಹೆಂಗಿದ್ರು ರೊಕ್ಕ ಇಸ್ಕೊಂಡಾಳು, ಈಕಿಗೆ ಏನ್ ಮಾತಾಡಿರು ಮಾತಾಡ್ಸ್ಕೊತಾಳಿಕ್ ಅಂತೇಳಿ ಅಟ್ರು ಕೂಡ ಮಾತಾಡ್ಕೊಂಡ ಬಂದಿರಿ ನೀವು ನನ್ನ ಮನಿಗೆ. ನನಗ್ ಗೊತ್ತೈತೆ ಪಾರಕ್ಕ, ನೀನು ಆಕಿ ಪರವಾಗಿ ಮಾತಾಡಕ್ ಬಂದಿ ನೀನ. ಹಾ, ಮೊದ್ಲ ಹೇಳಿ ಬಂದಾಳಕ್ ನಿನಗ, ಹಿಂಗ ನಾ ಅಲ್ಲಿ ಹೋಗಿ ಜಗಳ ತೆಗಿತೇನಿ, ಕುಸ್ತಿ ಹಿಡ್ತೇನಿ, ನೀ ಬಂದು ಬಿಡಿಸ್ತಾರಂಗ್ ಮಾಡಿ ಆಕಿನ ಬೈ ಅಂತೇಳಿ ಹೇಳ್ಕೊಂಡು ಹೇಳೇ ಬಂದಾಳ ನಿನಗಕಿ. ಅದಕ್ ನೀ ನಡಕ್ ಬಂದು ಇಷ್ಟೆಲ್ಲ ಮಾತಾಡಕತ್ತೀಯನ ನನಗ? ಮೊದ್ಲ ನನ್ನ ಮೇಲೆ ಸಿಟ್ಟೈತೆ ನಿನಗ. ಮೊನ್ನೆ ನೀನು ಕೂಡ ಜಗಳ ತೆಗ್ದಿದ್ನಲ್ಲ ನಾನು, ನಿಮ್ ಬಾಕಲಾಗ ಯಾವಕ್ಕೆ ಕಸ್ಬರ್ಗಿ ತಗೊಂಡು ಹೋಗಿದ್ಲು ಅದಕ್ಕಂತೇಳಿ ನಿನ್ ಕೂಡ ಒಂದಿಟ್ಟು ಬಾಯ್ ಮಾಡಿನಲ್ಲ ನಾನು. ಆ ಸಿಟ್ಟು ಇಟ್ಕೊಂಡ್ ಬಂದು ಈಗ ಹೇಳಕತ್ತೀನ ನನಗ ನೀನ? ಗೊತ್ತೈತ್ ಗೊತ್ತೈತ್ ನನಗ, ಅಟ್ರು ಕೂಡ ಮಾತಾಡ್ಕೊಂಡು ಬಂದಿರ್ ನೀವು. ಹಾ, ನನ್ಗೆ ಗೊತ್ತಾಗುದಿಲ್ಲ ಅಂತ ಮಾಡಿರಿ. ಏವನಾಗವ, ನೀನು ಮೊನ್ನೆ ನನ್ನ ಕೂಡ ಜಗಳ ಮಾಡಿದ್ದನು ನನಗ ನೆನಪು ಇಲ್ಲ. ನಾನು ಅಂತದು ಸಾಚಾಕಿನೂ ಅಲ್ಲ. ನಾ ಅಂತಾವೆಲ್ಲ ನೆನಪಿಟ್ಕೊಂಡು ಸೇರ್ ತಿರ್ಸ್ಕೋಬೇಕು ಅಂತೇಳಿ ಯೋಚನೆನೂ ಮಾಡುದಿಲ್ಲ. ನಾ ಅವತ್ತ ಮರೆತು ಬಿಟ್ಟನದನ್ನ ನೀ ಬಾಯ್ ಮಾಡಿದ್ದನು. ಅಷ್ಟಕ್ಕೂ ಆಕಿ ನಿನಗೆ ರೊಕ್ಕ ಕೊಟ್ಟಿದ್ದು, ಆಕಿ ಹೊಳ್ಳಿ ಕೇಳಿದ್ದು ನನಗೇನು ಗೊತ್ತಿದ್ದಿದ್ದಿಲ್ಲ. ಅವು ನಮ್ಮ ಗುಂಪಿನ ರೊಕ್ಕ, ನಾನು ರೊಕ್ಕ ತುಂಬಿನದ್ರಾಗ. ಈಗ ಬ್ಯಾಂಕ್ನ್ಯಾರ ಹೇಳಿದ್ದಕ್ಕೆ ಗೊತ್ತಾಗೈತ್ ನಮಗ. ಅದಕ್ಕಾಕಿ ನಿನ್ನ ಕೇಳಾಕ್ ಬಂದಾಳ ಮತ್ತೆ ಕೊಟ್ಟಿದ್ ರೊಕ್ಕ ಹೊಳ್ಳಿ ಕೊಡಂತ. ನೀನ ಎಲ್ಲರ ಹೊಂದಾಣಿಕೆ ಮಾಡಿ ಕೊಡೋದ್ ಬಿಟ್ಟ ಜಗಳ ತಕೊಂಡ್ ನಿಂತಿಯಲ್ಲ, ಮತ್ತ ಅಟ್ರಿಗೆ ಕುಡಿ ಅಂತೀಯಲ್ಲ ನೀನು, ಎಂತಾದಿದು ನಿನ್ ಲೆಕ್ಕ? ಹೂನ ಪಾರಕ್ಕ, ನಾನು ಇದನ್ನ ಹೇಳಿರ ನನಗೂ ಬಾಯಿಗೆ ಬಂದಂಗ ಅನ್ಲಿಕ್ಕಿ.
ಹ್ಞೂ, ನನಗೂ ಅದ್ನ ಅಂದ್ಲು. ನೀ ಎದಕ್ ಬರ್ತಿ ನಡಕ್ ಹೇಳಾಕ? ನಂದು ಹಾಕಿದ್ ವ್ಯವಹಾರ, ನಡಕ್ ಮಾತಾಡಕ್ ಬಿಡ, ತನ್ನಗ ನಿಂದ್ರಂದ್ಲ ನನಗಿಕಿ.
ಹ್ಮ್, ಮಾತಾಡ್ಲಿ ಮಾತಾಡ್ರಿ ಬಿಡಾಡ್ಯಾರ, ಅಟ್ರು ಕೂಡಿ ಮಾತಾಡ್ಕೊಂಡ್ ಬಂದಿರಿ ನನಗ್ ಮಾತಾಡ್ಬೇಕಂತ. ಹಾ, ನೀವ್ ಅಟ್ರು ಕೂಡಿ ಬಂದ್ರೇನು, ಇಡೀ ಊರಾರ್ನ ಕರ್ಕೊಂಡ್ ಬಂದ್ರೇನು, ನನ್ ಕಡೆ ರೊಕ್ಕ ಇಲ್ಲ, ನಾ ಕೊಡುದಿಲ್ಲ. ಇನ್ನ ನಾಳೆ ಗೀಳ್ ಕೊಡ್ತಾನ ಅಂದಿದ್ನೇಕಿ ರೊಕ್ಕ, ಈಗ ಕೊಡೋದೇ ಇಲ್ಲ ನೋಡ್ ನಾನು. ಏನ್ ಮಾಡ್ಕೋತೀರಿ ಮಾಡ್ಕೋಗ್ರಿ. ಏನ ಕೊಡುದಿಲ್ಲ? ನೀ ಕೊಡುದಿಲ್ಲ ಅಂದ್ರೆ ನೀನು ಬಿಡಾರ ಯಾರ ಬೆಂಡ್ಲಿ? ಇವತ್ತು ಇಸ್ಕೊಂಡ ಹೊಕ್ಕ ನಾನು, ಏನ್ ಬೇಕಾದಾಗ್ಲದ. ಇವತ್ ರೊಕ್ಕ ಕೊಡು ಮಟ ನಿನ್ನ ಮನಿ ಬಿಟ್ಟು ಹೋದ್ರ ಕೇಳ. ನಾವು ಇಸ್ಕೊಳ್ಳು ಮುಂದೆ ಎಂತ ಚಂದ ನೈಸ್ ಮಾಡಿ ನಾಟಕ ಮಾಡಿ ನಾಳೆ ಕೊಡ್ತಾನೆ ಇಂದ ಕೊಡ್ತಾನೆ ಅಂತೇಳಿ ಯವ್ವ ಯವ್ವ ಅನ್ಕೊಂತ ಇಸ್ಕೊಂಡ ಬಿಡಾಡಿ ಈಗ ಕೊಡುದಿಲ್ಲಂತಿ. ಹೌದ್ಲೇ, ಕೊಡುದಿಲ್ಲ ಅಂತ ನೋಡ್ ನಾನು. ಹಾ, ಹಂಗ್ ಕೇಳಿರ ನೀವ ಕೊಟ್ಟು ಹೋಗ್ಬೇಕು ನನಗ. ನನ್ನ ಹೊಡೆದು ನನ್ನ ಮೇಲೆ ದಬ್ಬಾಳಿಕೆ ಮಾಡಿ ರೊಕ್ಕ ಕೊಡಂತಿ. ನನ್ನ ಕೈಕಾಲೆಲ್ಲ ನೋವಾಗ್ಯಾವ, ನನ್ನ ಮೈಯೆಲ್ಲ ನೋವಾಗೈತಿ. ದವಾಖಾನೆ ತೋರಿಸ್ಕೊಳಕ ನಿಮ್ಮ ಕಡೆನ ವಸೂಲಿ ಮಾಡ್ತೇನೆ ನಾನು. ಹಾ, ನೀವ ಕೊಟ್ಟು ಹೋಗ್ರಿ ನನಗೆ ರೊಕ್ಕ, ನಾ ಎಲ್ಲಿಂದ ಕೊಡ್ಲಿ ನಿಮ್ಗ? ಒಬ್ಬಾಕಿ ಹೆಣ್ಮಗಳು ಸಿಕ್ಕಾಳಂತೇಳಿ ನನ್ನ ಮೇಲೆ ದಬ್ಬಾಳಿಕೆ ಮಾಡತ್ತೀರಿ ಬಿಡಾಡ್ಯಾರ. ಹಾ, ಅಬಲ್ಲಿ ಹೆಣ್ಮಗಳು ಸಿಕ್ಕಾಳಂತೇಳಿ ನನ್ನ ಮೇಲೆ ದೌರ್ಜನ್ಯ ಮಾಡಕತ್ತೀರಿ ನೀವು. ಕೇಸ್ ಹಾಕ್ತಾನೆ ಇದನ್ನ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೀಗ. ಹಾ, ಹೊಕ್ಕನಿಗೆ ಸ್ಟೇಷನ್ನಿಗೆ ಹೋಗಿ ನಿಮ್ಮನ್ನ ಅಟ್ರನ್ನು ಒಳಗ ಹಾಕಿಸ್ತಾನ ನಿಮ್ಮನ್ನ. ಊರಾಗ ಬಡ್ಡಿ ಅವರ ಮಾಡಕತ್ತಾರ ಇವ್ರು ಗುಂಪಂತೇಳಿ ಸುಳ್ಳು ಹೇಳಿ ಬಡ್ಡಿ ರೊಕ್ಕ ಕೊಟ್ಟು ಕೊಟ್ಟು ಮಂದಿ ಬಡ್ಡಿ ಕೊಡ್ಲಿಲ್ಲ ಅಂದ್ರೆ ಅವ್ರನ್ನ ಹೊಡಿದು ಬಡಿದು ಮಾಡಕತ್ತಾರ ಅಂತೇಳಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತಾನೀಗ. ಏನ ಕಂಪ್ಲೇಂಟ್ ಕೊಡ್ತಿ? ಕೊಡೋಗ್ಲಿ, ಯಾರು ಬರ್ತಾರ ನೋಡ್ತೇವಿ, ನಾವು ಕೊಡ್ತೇವೆ ನಿನ್ನ ಮ್ಯಾಲ. ಹ್ಮ್, ಆತನ ನಾಗವ ಮಾತಾಡುದು. ನೀನು ಅಬಲೆ, ನಿನ್ನ ಮೇಲೆ ನಾವು ದೌರ್ಜನ್ಯ ಮಾಡಕ್ ಬಂದೇವಿ. ಇವ ಯಾವ ಬಾಯಿಲೆ ಮಾತಾಡ್ತೀವ? ನಾವು ಇಷ್ಟು ಮಂದಿದ್ರು ನಮ್ಮ ಮೇಲೆ ನೀನು ದಬ್ಬಾಳಿಕೆ ಮಾಡಕತ್ತಿ. ಇಸ್ಕೊಂಡ್ ಮಟ ರೊಕ್ಕ ಇಸ್ಕೊಂಡು ಈಗ ಹೊಳ್ ಕೊಡುದಿಲ್ಲ ಅಂತೇಳಿ ನೀನೇ ನಾಟಕ ಮಾಡ್ಕೊಂತ ಮತ್ತ ಮೇಲೆ ಮತ್ತ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾ ಅಂತೀಕಿ. ಆತೋಗು, ಕೊಟ್ಟಗೋಗ್ ನೋಡ್ತೇವೆ ನಾವು ಯಾರು ಬರ್ತಾರ ಅಂತೇಳಿ. ನಮಗೂ ಹೇಳುವಟ್ಟು ಧೈರ್ಯ ಐತಿ. ನೋಡ ಪಾರಕ, ನೀನು ಈ ವಿಷಯದಾಗ ತಲೆ ಹಾಕಕೋಬೇಡ. ಇದು ನಂದು ಕಲ್ಲಿದು ವ್ಯವಹಾರ, ನಾವಿಬ್ರು ಏನಾರ ಮಾಡಿ ಬಗೆಹರಿಸ್ಕೋತೇವಿ. ನೀ ಯಾಕೆ ಬರ್ತಿ ನಡಕ? ಯಾಕಲೇ ಯಾಕೆ ಬರ್ಬಾರ್ದಕ್ ನಡಕ? ಆಕಿ ಬರಾಕಿನ, ನಾನು ಕರ್ಕೊಂಬಂದನಕಿನ. ಹಾ, ಆಕಿ ಬರಾಕಿನ.
ನೋಡನಾಗವ, ನಾವು ನಿಮಿಷದಾಗ ತಲಿ ಹಾಕ್ಬಾರ್ದಂತ ಸುಮ್ಮನೆ ಇದ್ದೀವಿ ಇಟ್ಟೋತನ. ಹಾ, ಕಲ್ಲೋನೊಬ್ಬಕಿನ ಕಳ್ಸಿದ್ವಿ ನಾವು, ಇಸ್ಕೊಂಡ್ ಬರೋಗ್ ಹೋಗಿ ರೊಕ್ಕ ಗುಂಪಿನ ಅವು ತುಂಬಂತ್ಯಾ ಬ್ಯಾಂಕಿಗೆ ಅಂತ ಹೇಳಿ. ಆಕಿನೂ ಒಬ್ಬಕ್ಕೆ ಬಂದು ನಿನ್ನ ಸುಮ್ಮನ ಕೇಳಿಳ, ನೀನು ಸುಮ್ಮನೆ ಕೊಟ್ಟು ಬಿಟ್ ಕೊಟ್ಟು ಬಿಟ್ಟಿದ್ರ ಮುಗಿದು ಹೊಕ್ಕಿತ್ತದ. ನೀ ಮತ್ತ ಕೊಡುದಿಲ್ಲ, ಹಂಗಾತು ಹಿಂಗಾತು ಅಂತೇಳಿ ಹೊಡೆದಾಡಕ್ ನಿಂತೀವ ಬಾಕಲಾಗ. ಅದಕ್ಕಂತ ಹೇಳಿ ನಡಕ ಬಂದಿ ನಾವು. ಏ ನಿಮ್ಮಿಬ್ರು ಇಲ್ಲಿ ಬಾಕಲಾಗ ಹೊಡೆದಾಡಕ್ ಹಚ್ಚಿ ನಾವು ಸುಮ್ಮನೆ ನಿಂದ್ರು ನೋಡ್ಕೊಂತ, ಹೆಂಗ್ ಹೊಡೆದಾಡಕತ್ತಾರ ನೋಡ್ದ, ಹೆಂಗ್ ಹೊಡೆದಾಡಕತ್ತಾರ ನೋಡ್ದ ಅಂತ ಹೇಳಿ. ನಮಗ ಅಂತದದು ಬರುದಿಲ್ವಾ? ಇಬ್ರು ಕೂಡಿ ಜಗಳ ಮಾಡು ಮುಂದೆ ನಡಕ್ ಹೋಗಿ ನಕ್ಕದು ಮಾಡಕ್ ಬರುದಿಲ್ಲ. ನಾವೇನಿದ್ರು ಜಗಳ ಬಿಡ್ಸಾರ. ಅಯ್ಯಯ್ಯ ಹೌದು, ಜಗಳ ಬಿಡ್ಸಾರ. ನೋಡಕತ್ತಿಲ್ಲ ನಾನು ನೀವು ಜಗಳ ಬಿಡ್ಸುದನ್ನ? ಎಲ್ಲ ಬರೀ ನನಗೆ ಹೇಳ್ತೀರಿ, ಒಂದ್ ಮಾತ್ರ ಹೇಳ್ತೀರಿ ನಾಕೀಗ ಸುಮ್ಮನೆ ಇರ ಅಂತ ಹೇಳಿ. ಇಲ್ಲದ ರೊಕ್ಕ ಎಲ್ಲಿಂದ ತಂದ್ಕೊಡ್ಲಿ ನಾನು? ಕೊಡಂದ್ರ ಹಾ ಕೊಡ್ ಅಂತೇಳಿ ನೆತ್ತಿ ಮೇಲೆ ಕುಂತ್ರ ಎಲ್ಲಿಂದ ತಂದ್ಕೊಡ್ಲಾ ಅಂತ. ಅಯ್ಯ ಎಲ್ಲಿಂದ ತಂದ್ಕೊಡ್ಲ ಅಂದ್ರ ಇಸ್ಕೊಳ್ಳೋ ಮುಂದ ಇದು ಯೋಚನೆ ಇರ್ಬೇಕಿತ್ತು ನಿನಗ. ಇಸ್ಕೊಳ್ಳೋ ಮಟ ಇಸ್ಕೊಂಡ್ ಬಿಡಾಡಿ ಈಗ ನನಗ ಅಂತಿ. ಹೋಗ ಬಿಡಾಡಿ, ನೀ ಏನ್ ಹಂಗ ಕೊಟ್ಟಿಲ್ಲ ನನಗ, ಬಡ್ಡಿ ಆಸೆ ಕೊಟ್ಟಿ ಹೋಗು. ಹ್ಮ್ ಅದನ್ನ ಮಾಡಿದ ತಪ್ಪು, ಸಗಣಿ ತಿನ್ನೋ ಕೆಲಸ ಮಾಡಿನಲ್ ಮತ್ತ ಅದಕ್ಕ ಅನ್ನಸ್ಕೋಕತ್ತನ್ಯ ನಿನ್ನಂತ ಬಿಡಾಡ್ಯಾರ ಕಡೆ. ಯವ್ವ ತಾಯಿ ದೊಳಗಂಗವ್ವ, ನೀನು ಬಡ್ಡಿನೂ ಬೇಡ ಗಿಡ್ಡಿನೂ ಬೇಡ, ಅಸಲಟ್ಟು ಕೊಟ್ಬಿಡು ನನಗ, ನನ್ನ ರೊಕ್ಕ ನನ್ನ ಕೊಟ್ಬಿಡು, ಹೊಕ್ಕೇನ್ ನಾನು. ಇಲ್ಲಿ ನೋಡ್ಲೆ, ಇಲ್ಲಿ ನಾನಂತೆಕ ಕೊಡುದಿಲ್ಲ ನಾನು. ಅಲ್ಲೇನಾಗವ ಇಷ್ಟು ಹೇಳಿರು ಕೇಳವಲ್ಲ ನೀನು, ಮತ್ತು ಕೊಡದೇ ಇಲ್ಲ ಅಂತಿ. ಆಕಿ ಮಾಡ್ಬಾರ್ ತಪ್ಪು ಮಾಡ್ಯಾಳ, ಬಡ್ಡಿ ಸಂಬಂಧ ಏನ ಆಸೆ ಪಟ್ಟು ಕೊಟ್ಟಾಳ. ಈಗ ಆಕಿ ಬಡ್ಡಿ ಬೇಡವಾ ನನ್ ರೊಕ್ಕ ಅಟ್ ಕೊಡಂತಾಳು, ಅವ್ನಟ್ ಕೊಟ್ಬಿಡು ನೀನು. ಹ್ಮ್ ನೀ ಏನ ಹೇಳ್ತೀಯ ಪರಕ ಕೊಟ್ಬಿಡು ಅಂತೇಳಿ? ಇಲ್ಲಿದ್ ರೊಕ್ಕ ಎಲ್ಲಿಂದ ಕೊಡ್ಲಿ ನಾನು? ಇಲ್ಲಿ ನನ್ನ ಅಂತೆಕ ಏನ್ ಮಾಡ್ಕೋತೀರೋ ಮಾಡ್ಕೋ ಹೋಗ್ರಿ. ಅಲ್ಲ ಎಂತ ನಾಚಿಗೇಡಿ ಹೆಣ್ಮಗಳಿದ್ದಿ ನೀನು? ಆ ಕೊಟ್ಟಿದ್ ರೊಕ್ಕ ಹೊಳೆ ಕೇಳಾಕತ್ರ ಇಲ್ಲಿ ನನ್ನಂತೆಕ ಏನ್ ಮಾಡ್ಕೋತೀರೋ ಮಾಡ್ಕೋಗ್ರ ಅಂತೀಯಲ್ಲ ನಿನ್ನ ನೀನ. ಅವೇನು ಪುಕ್ಸಟ್ಟಿ ಬಂದಿಲ್ಲ, ಎಲ್ಲಾರು ಕಷ್ಟಪಟ್ಟು ದುಡ್ದಿದ್ವು ಅವು. ಹಾ ಅಟ್ರು ಕೂಡಿಸಿ ನಾವು ಗುಂಪಿ ತುಂಬಾಕಂತ ಇಟ್ಟಿದ್ದೀವಿ ಅವನ. ಅವನು ತಂದಿಕಿ ಸಗಣಿ ತಿನ್ನಕ್ಕೆ ನೀನು ಕೊಟ್ಟಾಳ. ಆ ರೊಕ್ಕ ಹೊಳೆ ಕೇಳಂದ್ರ ಕೇಳಿದ್ರೆ ಹೆಂಗ್ ಮಾಡ್ತೀಯಲ್ಲ ನೀನು? ನೋಡ ಪರಕ, ನೀನು ಹೆಚ್ಚಿಗೆ ಮಾತಾಡ್ಕೋಬೇಡ. ನಿಮ್ ಗುಂಪು ಪಂಪು ನನಗೇನು ಗೊತ್ತಿಲ್ಲ, ನನಗ ಸಂಬಂಧನೂ ಇಲ್ಲದ. ನೀವು ಕೇಳಾಕ ಹೋಗ್ಬೇಡ ನನ್ನ ರೊಕ್ಕ. ನೀ ಏನು ಕೊಟ್ಟಿಲ್ಲ ನನಗ, ನಾನು ನಿನ್ನಂತೆ ಕಿಸ್ಕೊಂಡಿಲ್ಲ. ಆಕಿದ್ದು ನಂದು ವ್ಯವಹಾರ ಇದೆ, ನಾವೇನಾರ ಮಾಡ್ಕೋತೇವೆ, ನಡಕ್ ನೀ ಎದಕ್ ಬರ್ತೀಯ? ಹೌದ್ವಾ ಹೌದು, ದಳುಗಂಗವ ಇದಾಗ್ಬೇಕಾಗಿದ್ದ ನನಗ. ಇಬ್ರು ಕೂಡಿ ಕೂದ್ಲ ಹಿಡ್ಕೊಂಡು ಹೊಡೆದಾಡಕತ್ತಿದ್ರಲ್ಲ, ಬಿಡ್ಸಿನಲ್ಲ ಮತ್ ನಾನು ಜಗಳ ಬಿಡ್ಸಿನಲ್ಲ, ನನಗ ಅಣಬೇಕಾಗಿದ್ದ ನೀನು. ಏನದಿಯ ನೀನು, ಎಂತ ಬಾಯಿ ನಿಂದು? ಆ ಕೊಡ್ತಾನಂತ ಹೇಳಿ ರೊಕ್ಕ ಇಸ್ಕೊಂಡು ಈಗ ಆಕಿಗೆ ಇಲ್ಲ ಅನ್ನಕತ್ತಿ. ಆಕೆ ಎಲ್ಲಿಂದ ತುಂಬಕ? ನಾ ಏನ್ ಹೇಳಿ ಅದನ್ನ ಎಲ್ಲಿಂದ ತುಂಬಕಂದ್ರ ಆಕಿದ್ ಬಿಟ್ಟಿದ್ದದು ಏನಾರ ಮಾಡ್ಕೋವಾಳ. ಏನು ಲಕ್ಷಗಟ್ಲೆ ಸಾಲ ಕೊಟ್ಟಾರಂಗ ಬಂದ್ ನಿಂತೀರಿ ಲೆಟ್ರು ಸಾಲಗೆ. ಒಂದ್ ಮೂರ್ ಸಾವಿರ ರೂಪಾಯಿ ಎಟ್ಟು ಮಾತಾಡ್ತಿದ್ದೀರಿ ನೀವು? ನೀವು ಮಾತಾಡಿದ್ ಮಾತಟ್ಟು ಆ ಮೂರ್ ಸಾವಿರ ರೂಪಾಯಿ ಇನ್ನ ಹೆಚ್ಚಿಗಿನ ಅದು. ಹೋಗ್ರಿ ಹೋಗ್ರಿ, ಶಾನ್ಯಾರದಿರಿ, ಕೇಳಾಕ್ ಬಂದಾರ ಇಲ್ಲಿ. ಜುಜುಬಿ ಮೂರ್ ಸಾವಿರ ರೂಪಾಯಿಕ ಇಷ್ಟು ಮಂದಿ ಬಂದಾರ. ಹ್ಮ್ ಹೌದಾ ಬಿಡಾಡಿ, ಜುಜುಬಿ ಮೂರ್ ಸಾವಿರ ರೂಪಾಯಿ. ಅದ ಮೂರ್ ಸಾವಿರ ರೂಪಾಯಿ ನನ್ನಂತೆ ಬಂದಿದ್ದಿಲ್ಲ. ಅರ್ಜೆಂಟ್ ಐತ್ಲಿ, ಅಗದಿ ಅರ್ಜೆಂಟ್ ಐತಿ, ಹರ್ಕತೈತಿ ಕೊಡು ಅಂತ ಹೇಳಿ. ರೊಕ್ಕ ರೊಕ್ಕನ ನಾಗವ, ಕಷ್ಟಪಟ್ಟ ದುಡ್ದಿರ್ತಾರ ಅವ್ನ. ಹಾ ಲಕ್ಷ ಕೊಟ್ರೇನು ಸಾವಿರ ಕೊಟ್ರೇನು, ಮೂರ್ ಸಾವಿರ ರೂಪಾಯಿ ರೊಕ್ಕಲ್ಲನ ನಿನಗ? ನೀನು ಪುಕ್ಸೆಟ್ಟಿ ಇಸ್ಕೊಂಡು ಬಳಸ್ತಾಕಿ. ಹಾ ನಿನಗೇನ್ ಅನ್ಸುದಿಲ್ಲ ಮೂರ್ ಸಾವಿರ ರೂಪಾಯಿ? ಅದ ಮೂರ್ ಸಾವಿರ ರೂಪಾಯಿ ನಾವು ಹತ್ತು ಮಂದಿ ಕೂಡಿ ಕೂಡ್ಸೇವಿ. ಒಂದೊಂದ್ ರೂಪಾಯಿಗೂ ಅದ್ರದ ಬೆಲೆ ಐತ್ವಾ? ಹಾ ದುಡ್ದಾರ್ಗೆ ಗೊತ್ತದ, ಪುಕ್ಸೆಟ್ಟಿ ಇಸ್ಕೊಂಡು ಬಳಸ್ದಾರ್ಗೆ ಏನ್ ಗೊತ್ತು ಅವ್ರಿಗೆ ಜುಜುಬಿ ನಾವು. ಹೌದು, ಅದ ಮೂರ್ ಸಾವಿರ ರೂಪಾಯಿ ನೀನು ಜುಜುಬಿ ಅಂತೀಯಲ್ಲ, ಆ ಮೂರ್ ಸಾವಿರ ರೂಪಾಯಿ ನಾ ಜುಜುಬಿ ಮೂರ್ ಸಾವಿರ ರೂಪಾಯಿ ಕೊಟ್ಟು ಬಿಡು ನೀನು. ನಾವ್ಯಾಕಿಟ್ಟು ಮಾತಾಡ್ತೇವೆ ನಿನಗ? ಸುಮ್ಮನೆ ನಮ್ ರೊಕ್ಕ ತಗೊಂಡು ನಾವು ಹೋಗ್ಬಿಡ್ತೇವಿ, ನೀ ಯಾಕೆ ಇಷ್ಟು ಮಾತು ಕೇಳ್ತಿ? ಜುಜುಬಿ ಮೂರ್ ಸಾವಿರ ರೂಪಾಯಿ ಕೊಟ್ಟು ಬಿಡು ನೀನು. ಹಾ ಹಂಗ ಹೇಳ ಪಾರಕಾಯ್ಕಿಗೆ, ಜುಜುಬಿ ಅಂತ ಮೂರ್ ಸಾವಿರ ರೂಪಾಯಿ, ಅದ ಜುಜುಬಿ ಮೂರ್ ಸಾವಿರ ರೂಪಾಯಿ ನನ್ನಂತೆ ಬಂದಿದ್ಲವತ್ತ ಕೊಡು ಕೊಡು ಅಂತೇಳಿ. ಈಗ ಹೊಳಿ ಕೇಳಾಕ್ ಬಂದ್ರ ನಾಟಕ ಮಾಡ್ತಾ ಬಿಡಾಡಿ. ನೀ ಶಾನೆ ಅದ್ ಹೇಳ, ಹಾ ಬ್ಯಾಂಕಿಗೆ ಹೋಗಿ ನಿನಗ ತುಂಬಾಕ್ ಆಗ್ಲಿಲ್ಲ ಅಂದ್ರೆ ಆಕಿ ಜಲಜ ಹೋಗಿ ತುಂಬ್ತಿದ್ಲ, ಏನಾರ ಮಾಡ್ಕೋತಿದ್ಲಕಿ, ಆಕಿ ಪಾಳೆ ಇತ್ತ. ನೀ ಯಾಕೆ ಇಸ್ಕೊಂಡೆ ಬಿಡಾಡಿ ಅವ್ನ? ಎಲ್ಲಾರ್ ಮಾತು ನಂಬ್ಕೊಂಡ ಕೊಟ್ ಕುಂತಿ ನೋಡಿ ಈಗ. ಹಾ ನಮ್ ರೊಕ್ಕ ಕೈಲಿಂದ ಕೊಟ್ಟು ನಾವು ಅನ್ನಿಸ್ಕೋಬೇಕು ಈ ಕಡೆ.
ಹಿರೇತನ ಮಾಡಕ್ ಹೋಗ್ಯಾ ಬಡ್ಡಿ ಅಂತ ಬಡ್ಡಿ ಎಟ್ ಬೇಕಾಗಿತ್ತು ನಿನಗ್ ಬಡ್ಡಿ? ಹಾ, ಇದ್ದಿದ್ ರೊಕ್ಕ ಸುಮ್ನ ತನ್ನಗ ಹೋಗಿ ಬ್ಯಾಂಕಿಗೆ ಕಟ್ಟಿ ತನಗ ಇರೋದ್ ಬಿಟ್ಟ ನಾಟಕ ಮಾಡ್ಕೊಂತ ರೊಕ್ಕ ಕೊಟ್ಟಾಳಕಿ. ಇಟ್ಟು ಕುಸ್ತಿ ಹಿಡಿದು ಇಟ್ಟು ಮಾತು ಅನ್ನಿಸ್ಕೊಳ್ಳೋದು ನಾವು ಅನ್ನೋದು ಬೇಕಾಗಿತ್ತಾ ಇದೆ? ಹಾ, ಬೇಕಾಗಿತ್ತಾ ಇದೆ?